ಹಲೋ ಗೆಳೆಯರೆ, welcome to S S Speech in Kannada channel. ಈ ಒಂದು ವಿಡಿಯೋದಲ್ಲಿ ನೀರಿನ ಪ್ರಾಮುಖ್ಯತೆ ನೀರಿನ ಪ್ರಾಮುಖ್ಯತೆ ಬಗ್ಗೆ ಹತ್ತು ಸಾಲಿನ ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯಿತು, ಇಷ್ಟವಾದರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಗಂಟೆ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ನೀರು ದೇವರ ದೊಡ್ಡ ಕೊಡುಗೆಯಾಗಿದೆ. ಮತ್ತೊಮ್ಮೆ ನೋಡಿ, ನೀರು ದೇವರ ದೊಡ್ಡ ಕೊಡುಗೆಯಾಗಿದೆ. ಎರಡನೇ ಪಾಯಿಂಟ್, ನೀರಿಲ್ಲದೆ ನೀರಿಲ್ಲದೆ ಯಾರೂ ಬದುಕಲು ಬದುಕಲು ಸಾಧ್ಯವಿಲ್ಲ. ನೀರಿಲ್ಲದೆ ಯಾರೂ ಬದುಕಲು ಸಾಧ್ಯವಿಲ್ಲ. ಮೂರನೇ ಪಾಯಿಂಟ್, ಇದು ಜೀವನದ ಜೀವನದ ಮೂಲ ಘಟಕವಾಗಿದೆ ಘಟಕವಾಗಿದೆ. ಇದು ಜೀವನದ ಮೂಲ ಘಟಕವಾಗಿದೆ. ನಾಲ್ಕನೇ ಪಾಯಿಂಟ್, ಬದುಕುಳಿಯಲು ಬದುಕುಳಿಯಲು ನೀರು ನೀರು ಬಹಳ ಅವಶ್ಯಕ ಬಹಳ ಅವಶ್ಯಕ ಬಹಳ ಅವಶ್ಯಕ. ಐದನೇ ಪಾಯಿಂಟ್ ನೋಡಿ, ನೀರು ನೀರು ಕೃಷಿಕರಿಗೆ ಕೃಷಿಕರಿಗೆ ಅತ್ಯಗತ್ಯವಾಗಿದೆ. ಕೃಷಿಕರಿಗೆ ಅತ್ಯಗತ್ಯವಾಗಿದೆ. ನೀರು ಕೃಷಿಕರಿಗೆ ಅತ್ಯಗತ್ಯವಾಗಿದೆ. ಆರನೇ ಪಾಯಿಂಟ್ ನೋಡಿ, ಸಮುದ್ರ ಜೀವಿಗಳು ಅಥವಾ ಜಲಚರ ಜೀವಿಗಳಂದ್ರೆ ಎಲ್ಲವಕ್ಕೂ ಬರ್ತದೆ. ಓಕೆನಾ? ಹಿಂಗೂ ಬರ್ರಿ, ಏನು ತಪ್ಪಿಲ್ಲ. ಓಕೆನಾ? ಸಮುದ್ರ ಜೀವಿಗಳು ನೀರಿನ ಮೇಲೆ ಅವಲಂಬಿತವಾಗಿವೆ ಅಂತಲೂ ಬರಿಬೋದು. ಜಲಚರಗಳು ನೀರಿನ ಮೇಲೆ ಅವಲಂಬಿತವಾಗಿದೆ ಅಂತಲೂ ಬರಿಬೋದು. ಓಕೆನಾ? ಏಳನೇ ಪಾಯಿಂಟ್, ಗಿಡ ಮರಗಳು ಗಿಡ ಮರಗಳು ಬೆಳೆಯಲು ಬೆಳೆಯಲು ನೀರು ಅತ್ಯಗತ್ಯ ನೀರು ಅತ್ಯಗತ್ಯ. ಎಂಟನೇ ಪಾಯಿಂಟ್ ನೋಡಿ, ನಮ್ಮ ಇಂದಿನ ಜೀವನದಲ್ಲಿ ನಮ್ಮ ಇಂದಿನ ಜೀವನದಲ್ಲಿ ಜೀವನದಲ್ಲಿ ಕುಡಿಯಲು ಕುಡಿಯಲು ಅಡುಗೆ ಮಾಡಲು ಕುಡಿಯಲು ಅಡುಗೆ ಅಡುಗೆ ಮಾಡಲು ತೊಳೆಯಲು ಸ್ವಚ್ಛಗೊಳಿಸಲು ಸ್ವಚ್ಛಗೊಳಿಸಲು ನೀರನ್ನು ಬಳಸಲಾಗುತ್ತದೆ. ಮತ್ತು ನೋಡಿ, ನಮ್ಮ ಇಂದಿನ ಜೀವನದಲ್ಲಿ ಕುಡಿಯಲು, ಅಡುಗೆ ಮಾಡಲು, ತೊಳೆಯಲು, ಸ್ವಚ್ಛಗೊಳಿಸಲು ನೀರನ್ನು ಬಳಸಲಾಗುತ್ತದೆ ಬಳಸಲಾಗುತ್ತದೆ. ಒಂಬತ್ತನೇ ಪಾಯಿಂಟ್ ನೋಡಿ, ನೀರನ್ನು ಹೈಡ್ರಾಲಿಕ್ ಹೈಡ್ರಾಲಿಕ್ ವಿದ್ಯುತ್ ಕೇಂದ್ರಗಳಲ್ಲಿ ವಿದ್ಯುತ್ ಕೇಂದ್ರಗಳಲ್ಲಿ ಕೇಂದ್ರಗಳಲ್ಲಿ ವಿದ್ಯುತ್ ಉತ್ಪಾದಿಸಲು ವಿದ್ಯುತ್ ಉತ್ಪಾದಿಸಲು ಬಳಸಲಾಗುತ್ತದೆ. ಮತ್ತು ನೋಡಿ, ನೀರನ್ನು ಹೈಡ್ರಾಲಿಕ್ ವಿದ್ಯುತ್ ಕೇಂದ್ರಗಳಲ್ಲಿ ವಿದ್ಯುತ್ ಉತ್ಪಾದಿಸಲು ಬಳಸಲಾಗುತ್ತದೆ. ಹತ್ತನೇ ಪಾಯಿಂಟ್ ನೋಡಿ, ನೀರು ನಮಗೆ ನೀರು ನಮಗೆ ತುಂಬ ಅತ್ಯಗತ್ಯ. ನೀರು ನಮಗೆ ತುಂಬ ಅತ್ಯಗತ್ಯ. ನಾವು ನಾವು ನೀರನ್ನು ವ್ಯರ್ಥ ಮಾಡಬಾರದು. ನೀರನ್ನು ವ್ಯರ್ಥ ಮಾಡಬಾರದು. ಮತ್ತು ನೋಡಿ, ನೀರು ನಮಗೆ ತುಂಬ ಅತ್ಯಗತ್ಯ. ನಾವು ನೀರನ್ನು ವ್ಯರ್ಥ ಮಾಡಬಾರದು ವ್ಯರ್ಥ ಮಾಡಬಾರದು. ಓಕೆ, ರೈಟ್. ಹಾಗಾದರೆ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಅದೇ ಥರ ನೀವು ಎಂಥ ವಿಡಿಯೋ ಬೇಕಂತೇಳಿ ಕಾಮೆಂಟ್ಸ್ಲಿ ಕಾಮೆಂಟ್ ಮಾಡಿ. Thank you, thank for watching.